ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ದ್ವಾವಿಂಶೋಧ್ಯಾಯಃ. ಋಷಿಗಳೆಂದರು, ಕೃಪಾಳುವಾದ ಸರ್ವಜ್ಞನಾದ ಸೂತಪುರಾಣಿಕನೇ, ಸುಬ್ರಹ್ಮಣ್ಯನ ಅಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಹೇಳು. ಸೂತರೆಂದರು, ನೈಮಿಷಾರಣ್ಯವಾಸಿಗಳಾದ ಮುನಿಗಳಿರ, ಪೂರ್ವದಲ್ಲಿ ನಾರದ ಮುನಿಯು ಚತುರ್ಮುಖ ಬ್ರಹ್ಮನಿಗೆ ವಂದಿಸಿ ಸುಬ್ರಹ್ಮಣ್ಯಾಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಹೇಳೆಂದು ಪ್ರಾರ್ಥಿಸಲು ಬ್ರಹ್ಮನು, ದೇವರ್ಷಿಯೇ, ಸುಬ್ರಹ್ಮಣ್ಯಾಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಹೇಳುವೆನು ಕೇಳು. ಈ ಸ್ತೋತ್ರವು ಇಷ್ಟಾರ್ಥವನ್ನು ಕೊಡುವುದು, ಪುಣ್ಯಕರವು, ಕುಷ್ಠಪೀಡ ಪರಿಹಾರಕರವು, ಸುಬ್ರಹ್ಮಣ್ಯನಿಗೆ ಪ್ರೀತಿಕರವು, ಪಠಿಸುವವರಿಗೆ ದೇಹಪುಷ್ಟಿಯನ್ನು ಮಾಡತಕ್ಕದ್ದು, ಸಮಸ್ತ ಮಂಗಳ ಫಲಗಳನ್ನಿತ್ತು ಪಾಪವನ್ನು ಪರಿಹರಿಸತಕ್ಕದ್ದು. 12 ತೋಳುಗಳು 6 ಮುಖಗಳು ಉಳ್ಳವನು, ಅಗ್ನಿಯಲ್ಲಿ ಹುಟ್ಟಿದವನು, ದೇವಸೇನಾಪತಿಯೂ ಆದ ಸುಬ್ರಹ್ಮಣ್ಯನನ್ನು ಇಷ್ಟಾರ್ಥ ಸಿದ್ಧಿಗೋಸ್ಕರ ಧ್ಯಾನ ಮಾಡುತ್ತೇನೆ. ಸ್ಕಂದ, ಗುಹಾ, ಷಣ್ಮುಖ, ಪಾಲನೇತ್ರಸುತ ಪ್ರಭು, ಪಿಂಗಳ, ಕೃತ್ತಿಕಾಸೂನು, ಶಿಖಿವಾಹನ, ದ್ವಿಷಡ್ಭುಜ, ದ್ವಿಷಣ್ನೇತ್ರ, ಶಕ್ತಿಧರ, ಪಿಶಿತಾಶನಭಂಜನ, ತಾರಕಾಸುರ ಸಂಹಾರ್ತ, ರಕ್ಷೋಬಲ, ಮತ್ತ, ಪ್ರಮತ್ತ, ಉನ್ಮತ್ತ, ಸುರಸೈನ್ಯಸ್ಯ ರಕ್ಷಕ, ದೇವಸೇನಾಧಿಪತಿ, ಪ್ರಾಜ್ಞ, ಕೃಪಾಳು, ಭಕ್ತವತ್ಸಲ, ಉಮಾಸುತ, ಮಹಾಸೇನ, ಕುಮಾರ, ಕ್ರೌಂಚಧಾರಣ, ಸೇನಾನಿ, ಅಗ್ನಿಜನ್ಮ, ವಿಶಾಖ, ಶಂಕರಾತ್ಮಜ, ಶಿವಸ್ವಾಮಿ, ಗಣಸ್ವಾಮಿ, ಸರ್ವಸ್ವಾಮಿ, ಸನಾತನ, ಅಂಚಿತ್ಯಶಕ್ತಿ, ಅಕ್ಷೋಭ್ಯ, ಪಾರ್ವತೀ ಪ್ರಿಯನಂದನ, ಗಂಗಾಸುತ, ಶಿವೋದ್ಭೂತ, ಅಹೂತ, ಪಾವಕಾತ್ಮಜ, ಜೃಂಭ, ಪ್ರಜೃಂಭ, ಉಜ್ಜೃಂಭ, ಕಮಲಾಸನ ಸಂಸ್ತುತ, ಏಕವರ್ಣ, ದ್ವಿವರ್ಣ, ತ್ರಿವರ್ಣ, ಮನೋಹರ, ಚತುರ್ವರ್ಣ, ಪಂಚವರ್ಣ, ಪ್ರಜಾಪತಿ, ಅಹರ್ಪತಿ, ಅಗ್ನಿಗರ್ಭ, ಶಮೀಗರ್ಭ, ವಿಶ್ವರೇತ, ಸುರಾರಿಹ, ಹರಿದ್ವರ್ಣ, ಶುಭಕರ, ಪಟು, ಪಟುವೇಷಧೃತ್, ಪೂಷ, ಗಭಸ್ತಿ, ಸತ್ವಸ್ಥ, ಚಂದ್ರವರ್ಣ ಕಳಾಧರ, ಮಾಯಾಧಾರಿ, ಮಹಾಮಾಯಿ, ಕೈವಲ್ಯ, ಶಂಕರಾತ್ಮಜ, ವಿಶ್ವಯೋನಿ, ಅಮೇಯಾತ್ಮ, ತೇಜೋನಿಧಿ, ಅನಾಮಯ, ಪರಮೇಷ್ಠಿ, ಪರಬ್ರಹ್ಮ, ವೇದಗರ್ಭ, ವಿರಾಟ್ಸುತ, ಪುಲಿಂದ ಕನ್ಯಾಭರ್ತ, ಮಹಾಸಾರಸ್ವತ ಪ್ರಭು, ಆಶ್ರಿತಾನಾಮಿಷ್ಟದಾತ ಚೋರಘ್ನ ರೋಗನಾಶನ ಅನಂತಶಕ್ತಿ ಆನಂದ ಶಿಖಂಡೀಕೃತಕೇತನ ಡಂಬ ಪರಮಢಂಬ ಮಹಾಢಂಬ ವೃಷಾಕಪಿ ಕಾರಣೋತ್ಪತ್ತಿದೇಹ ಕಾರಣಾತೀತ ವಿಗ್ರಹ ವೀರಘ್ನ ಪ್ರಾಣಾಯಾಮ ಪರಾಯಣ ವಿರುದ್ಧಹಂತ ವೀರಘ್ನ ರಕ್ತವರ್ಣ ಸುಲೋಚನ ಬಹುವರ್ಣ ಗೋಪತಿ ವಸುದೇವ ವರಪ್ರದ ಸರ್ವೇಶ್ವರ ಲೋಕಗುರು ನಶ್ವರಾಸುರಮರ್ದನ ಸುಬ್ರಹ್ಮಣ್ಯ ಮಹಾಪ್ರೀತ ಬ್ರಾಹ್ಮಣ ಬ್ರಾಹ್ಮಣ ಪ್ರಿಯ. ಹೀಗೆ ಅಷ್ಟೋತ್ತರ ಶತನಾಮ ಸ್ತೋತ್ರಗಳಿಂದ ಷಣ್ಮುಖನನ್ನು ಪೂಜಿಸಿದರೆ ಆ ದೇವನು ಪ್ರಸನ್ನನಾಗಿ ಇಷ್ಟಾರ್ಥವನ್ನೀಯುವನು. ಕಳ್ಳರು ತುಂಬಿದ ಸ್ಥಳದಲ್ಲಿ, ರಾಜನ ಮನೆಯ ಬಾಗಿಲಿನಲ್ಲಿ, ವಿವಾದದಲ್ಲಿ ಪ್ರತಿವಾದಿಯು ವಾದ ಮಾಡುವಲ್ಲಿ ಈ ಸ್ತೋತ್ರವನ್ನು ಪಠಿಸಬೇಕು. ಭೂತ ಭೇತಾಳ ಸರ್ಪ ಬ್ರಹ್ಮ ರಾಕ್ಷಸ ಮೊದಲಾದವುಗಳ ಪೀಡೆಯೊದಗಿದಾಗ ಈ ಸ್ತೋತ್ರವನ್ನು ಪಠಿಸಿದರೆ ಆ ಭಯ ಪರಿಹಾರವಾಗುವುದು. ಷಣ್ಮುಖನಲ್ಲಿ ಭಕ್ತಿಯಿಂದ ಬ್ರಾಹ್ಮಣರ ಮೂಲಕ 3 ಸಲ ಈ ಸ್ತೋತ್ರವನ್ನು ಪಠಣೆ ಮಾಡಿಸಬೇಕು. ಈ ಸ್ತೋತ್ರದಿಂದ ಭಸ್ಮವನ್ನು ಮಂತ್ರಿಸಿ ಹಚ್ಚಿಕೊಂಡ ಮಾತ್ರದಿಂದ ಸರ್ವ ಪಾಪವೂ ನಷ್ಟವಾಗುತ್ತದೆ. ಈ ಸ್ತುತಿಯನ್ನು ಜಪಿಸುವ ಪುರುಷನನ್ನು ಕಂಡು ಸರ್ಪಾದಿಗಳು, ಪೀಡೆಗಳು, ಶೀತಜ್ವರ, ಉಷ್ಣಜ್ವರ ಮೊದಲಾದ ಪೀಡೆಗಳು, ಕುಷ್ಠರೋಗವು ನಿಸ್ಸಂಶಯವಾಗಿ ನಷ್ಟವಾಗುವವು. ಆಯಸ್ಸಿಗೆ ವೃದ್ಧಿಕರವೂ ಪುಣ್ಯಕರವೂ ಅಪಮೃತ್ಯುನಾಶಕವೂ ಆದ ಈ ಸ್ತೋತ್ರವನ್ನು ಜಪಿಸತಕ್ಕವನು ಇಷ್ಟಾರ್ಥಗಳನ್ನು ಪಡೆಯುವನು. ಸುಬ್ರಹ್ಮಣ್ಯನಲ್ಲಿ ಭಕ್ತಿಯಿಂದ ಮೂರಾವರ್ತಿ ಈ ಅಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಪಠಿಸಿದರೆ ಅಥವಾ ಜಪಿಸಿದರೆ ಆ ದೇವನು ಆತನಲ್ಲಿ ತನ್ನ ಸಾನ್ನಿಧ್ಯವನ್ನಿಡುವನು. ಮುನಿವರನಾದ ನಾರದನೇ, ಅತಿ ಗೋಪ್ಯವಾದ ಈ ಸ್ತೋತ್ರವನ್ನು ನಿನಗೆ ಹೇಳಿದೆನು. ಇದು ಸಂಪತ್ತುಗಳಿಗೆ ಸಾಧನವೂ ಮೋಕ್ಷಕ್ಕೆ ಕಾರಣವೂ ಆಗಿರುತ್ತದೆ ಎಂದು ಬ್ರಹ್ಮನು ನಾರದನಿಗೆ ಉಪದೇಶಿಸುವುದನ್ನು ನಿಮಗೆ ಹೇಳಿದೆನು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 22ನೇ ಅಧ್ಯಾಯವು ಮುಗಿದಿತು. ಶ್ರೀ ಸುಬ್ರಹ್ಮಣ್ಯ ಅಷ್ಟೋತ್ತರ ಶತನಾಮ ಸ್ತೋತ್ರದ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇದೆ. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು.